ಇಲ್ಲಿ ಬಂದು ಸೈಜ್ ಪ್ರಾಬ್ಲಮ್ ರೀ, ಸೈಜ ಸಿಗೋದಿಲ್ಲ ಇಲ್ಲಿ. ಒಂದೊಂದು ಸೈಜ್ ಇರ್ತಾವಷ್ಟೇ, ಫ್ರೀ ಸೈಜ್ ಬಂದ್ಬಿಡ್ತಾವೆ, ಅವನ್ನ ಬಿಡಕ್ಕೆ ಬರ್ತು, ತೊಗೊಳಕ್ಕೆ ಬರ್ತು. ಮತ್ತು ಇವ್ರಿಗೆ ನೆನಪಿಲ್ರಿ, ರಾತ್ರಿ ಹನ್ನೆರಡು ಗಂಟೆವರೆಗೆ ಎಚ್ಚರ ಅದಾರ, ಒಂದು ವಿಶ್ ಮಾಡಿಲ್ಲ.
ಅಂತಾರ.
ತೋರಿ ಡಿಕ್ಕಿ ಹಾಕೋರಿ.
Twelve eighty.
ತರಕ್ಕೆ ಬಂದೀವಿ, ಇದು ಅಂಗಡಿಯಾಗ ಹೇಳಿದ್ರು, ಈಗ ತೊಗೊಳಕತ್ತೀವಿ.
ಹಿಂಗೆ ಲಂಡನ್ ಹೋಗ್ತೀವಿ ರೀ, ಹಿಂಗೆ ಜಪಾನ್ ಹೋಗ್ತೀವಿ, ಹಿಂಗೆ ಸುತ್ತಾಕಿ ಎಷ್ಟೋ ಮಂದಿಗೆ ಹೆಂಡತಿಯರ birthday ನೆನಪಿರಂಗಿಲ್ಲ ಅಂತ.
ಅಲ್ಲ.
ಹರಿವಲ್ ಪಡ್ಡ ಸ್ವೀಟ್ ಹಾಕ್ಬೇಕು ನಮ್ಮ ಮನ್ಸು ಸಿಹಿ ಆಗಿದ್ರೆ.
ಕಷ್ಟ ಐತಿ, ಶಾಪಿಂಗ್ ಎಲ್ಲ ಮಾಡ್ತೀರಿ, ದುಡ್ಡು ಸೇವ್ ಮಾಡಲ್ಲ, ಹಂಗೆ ಹಿಂಗೆ ಅಂತೇಳಿ.
Hi friends, welcome to our channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂಡ್ವಿ. ನಾವಂತೂ ಮಸ್ತ್ ಆರಾಮದರಿ. ಇವತ್ತೇನಂದ್ರೆ ಇವತ್ತು ನಾನು ಲಾಸ್ಟ್ ಸ್ಟಾರ್ಟ್ ಮಾಡ್ಬೇಕು, ಸ್ಪೆಷಲ್ ಡೇ ಅದ ರೀ. ಏನು ಡೇ ಅಂದ್ರೆ ಬರ್ರಿ, ನಿಮ್ಗೆ ಗೊತ್ತಾಗ್ತೈತಿ ಏನಂತ ಹೇಳ್ತೀನಿ. ಇವತ್ತು ಜೂನ್ ಮೂರನೇ ತಾರೀಕು ರೀ. ಇವತ್ತು ಮನ್ವಿತಿಂದ ಫಸ್ಟ್ ಸ್ಕೂಲಿಗೆ ಹೋಗೋದಿತ್ತೆ. ಮಾತ್ರ
ಮಾಡ್ಬೇಕು.
ಹ್ಞೂ ಏನು ಮಾಡ್ಬೇಕು?
ಅಲ್ಲಿ ಜೆ ಜನ ತಟ್ ತಟ್ ಜೆ ಮಾಡ್ಬೇಕು ಜೆ ಜೆ.
ಹ್ಞೂ ಈಗ ಮಮ್ಮಿ ಬರ್ಡೇ ಐತಲ್ರಿ, ಎಲ್ಲಿ ಹೊಂಟಿಪ್ಪ ಮನ್ವಿತ್? ನಾವು ವಿಶ್ ಮಾಡಲ್ಲ ಹೋಗ್ತೀವಿ ಈಗ. ಹಾಂ, ವಿಶ್ ಮಾಡಿ ಜಜಿ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ಆಮೇಲೆ ಈಗ ಸ್ವೀಟ್ ಇದೆ. ಈಗ ಜಜಿ ಹತ್ರ ನಮ್ಮ ತನ್ಮಯ ಅನ್ಸ್ತಾನಂತ. ಈಗ ಅವ್ರ ಮಮ್ಮಿಗೆ ಸ್ವೀಟ್ ತಿನ್ನಿಸ್ತಾರೆ ಬೆಳಗ್ಗೆ ಬೆಳಗ್ಗೆ. ಮಮ್ಮಿಗೆ ರೀ, ಮಮ್ಮಿ
ಮಮ್ಮಿ.
ಮಮ್ಮಿ ಏನು ಮಾಡಕಂತಾಳ? ಪಡ್ ಮಾಡಕತ್ತಾಳ. ಅವ್ರ ಮಮ್ಮಿ ಪಡ್ ಮಾಡಕತ್ತಾಳ್ರಿ. ಶಿಲ್ಪ ಬಾ ಇಲ್ಲಿ, ಮಗ ವಿಶ್ ಮಾಡ್ತಾನಂತ
ಸತ್ತಿ.
ಬಂದು. ಅವ್ರ ಮಮ್ಮಿ ಬೆಳಗ್ಗೆ ಎದ್ದು ಅಡುಗೆ ಮಾಡತ್ತಾಳ್ರಿ ಇವತ್ತು. ಯಾಕಂದ್ರೆ ರಾತ್ರಿ ಇವ್ರು ಬೇಗ ಊಟ ಮಾಡಿದ್ರೆ ಹಸ್ಕೊಂತಾರಂತೆ. ಮೊದಲು ಮಕ್ಕಳದಲ್ರಿ ಅವ್ರ ಕಾಳಜಿ ಅವ್ರ ಮಮ್ಮಿಯರಿಗೆಲ್ಲ. ಹಾಗಾಗಿ ಎದ್ದು ಗೋಳೆ
ತಗೊಂಡ
ಹ್ಞೂ ಕೂತು ಬಾ ಬಂದು ಪಡ್ ಪಡ್ ಮಾಡಿ ನಂಗೆ ಗೊತ್ತಾಯ್ತದ ಮತ್ತು ಮನು, ನಾನು ಪಾ ದೋಸೆ ಅನ್ಕೊಂಡಿದ್ದೆ.
Mummy, mummy,
ಹೋಪ.
Ready,
happy birthday mummy.
ಜೋರಿಗೆ ಕಾಣಿಸ್ತಿಲ್ಲ, ಸ್ವಲ್ಪ ಸ್ವಲ್ಪ ಆಗಿರ್ ಪಾಪ ನಿಮ್ಮ ಮಮ್ಮಿ ಗಂಡು ಸಿಕ್ಕಿತ್ತು.
Thank you.
ನಾನು ಸತ್ತಿದ್ದೆ.
ಹ್ಞೂ
ಸಕ್ಕರೆ ತಿನ್ನಿಸ, ಸಕ್ಕರೆ ತಿಂದೆ ಇನ್ನೊಂದ್ಸಲ ಹಾಕಿ ಮಮ್ಮನ. ಜೋರಾಗಿ ಕೇಳಿಸ್ತಿಲ್ಲ, ಜೋರಾಗಿ ಹೇಳು.
Happy birthday mummy.
Thank you ಬಂಗಾರ.
ಹ್ಯಾಪಿ ಬರ್ಡೇ ಅಂತಿ. ಇದೇ ಈಗ ಸ್ವೀಟು. ಹೀಗೆ ಯಾವತ್ತು ಖುಷಿ ಖುಷಿ ಆಗಿರು, ಆಮೇಲೆ ಜಗಳ ಮಾಡ್ಕೊತ ಇರು. ಆಮೇಲೆ ಸದ್ಯಕ್ಕೆ ಸ್ವೀಟ್ ಇದೆ, ಸ್ವೀಟ್ ಹಾಕಬೇಕು ನಮ್ಮ ಮನಸ್ಸು ಸಿಹಿ ಆಗಿದ್ರೆ. ಹ್ಞೂ ಹ್ಞೂ ಮತ್ತು ಇವತ್ತಿನ ದಿನ ಮುಂದೆ ಏನಾಗುತ್ತೆ ಅಂತ ಎಲ್ಲ ನೋಡೋಣ್ರಿ. ಸ್ಕಿಪ್ ಸ್ಕಿಪ್ ಮಾಡ್ದೆ ಲಾಗ್ ನೋಡ್ರಿ, ಗೊತ್ತಾಗ್ತೈತಿ.
ಈತ ಮನೆ ಮನೆಯಲ್ಲ
ಹರಿವಲ್ ಪಡ್ಡ
ಬಂದವಳು.
ಸರಿಯಾಗಿ ಬಂದವಲ್ಲ.
ಹ್ಞೂ
ಹ್ಞೂ, ಬಂದವಲ್ಲ ಬೆಂದವಲ್ಲ.
ಬಂದು ತಿನ್ ತಿನ್ರಿ, ಇಬ್ಬರು ತಿನ್ರಿ, ಬೇಡ ಬೇಡ, ತೊಗೊಂಬರ್ತೀನಿ ಸ್ವಲ್ಪ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತು ಲಾಗು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಫಸ್ಟಿಗೆ ಏನೋ ನಾಷ್ಟ ಮಾಡಿದೆ, ರವೆ ಪಡ್ಡು ತಿಂದ್ವಿ ಎಲ್ಲರೂ. ತಿಂದು ಎಲ್ಲರೂ ಸ್ನಾನ ಎಲ್ಲ ಆಯಿತು, ಎಲ್ಲರೂ ರೆಡಿಯಾಗೀವಿ. ಈಗ ಹೊರಗಡೆ ಹೊಂಟೀವಿ. ಇದು ರಾತ್ರಿದು ಸ್ವಲ್ಪ ಅನ್ನ ಉಳ್ದಿತ್ತು ರೀ, ಖಾಲಿ ಮಾಡಿ ಮುಕ್ಕೊಬಿಡೋದಲ್ಲ, ಹಂಗಾಗಿ ಬಳಿಚಿಟ್ಟಿದ್ದೆ. ರವಾ ಪಡ್ಡು ಮಾಡಿದ್ದು ಇಷ್ಟ ಹಾಕೊಂಡೆ, ಚಟ್ನಿನ ಹಂಗೆ ಉಳೀತು. ಯಾಕಂದ್ರೆ ಜಾಸ್ತಿ ಮಾಡಿಬಿಟ್ಟೆ, ಚಟ್ನಿ ತಿಂತಾರೆ ಮನ್ಯಾಗ ಅಂತೇಳಿ. ಈಗ ಎಲ್ಲ ನಾಷ್ಟ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೊಂಟೀವಿ. ಫಸ್ಟಿಗೆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಇವತ್ತು ಸ್ವಲ್ಪ ಶಾಪಿಂಗ್ ಐತ್ರಿ. ಮತ್ತು ಅದಕ್ಕೂ ಕಮೆಂಟ್ ಹಾಕ್ತೀರಿ, ಕಷ್ಟ ಐತಿ ಶಾಪಿಂಗ್ ಎಲ್ಲ ಮಾಡ್ತೀರಿ, ದುಡ್ಡು ಸೇವ್ ಮಾಡಲ್ಲ ಹಂಗೆ ಹಿಂಗೆ ಅಂತೇಳಿ ಎಲ್ಲ ನೀವು. ಆದ್ರೆ ಹಂಗಿಲ್ರಿ, ಸೌಂಡ್ ಇಲ್ಸ ಹಾಗಲ್ಲ. ಶಾಪಿಂಗ್ ಅಂದ್ರೆ ನಾವು ಏನು ನಾವಿಬ್ರು ಗಂಡ ಹೆಂಡ್ತಿ ಏನಾರು ತೊಗೊಳೋದು, ಮನೆಗೆ ತೊಗೊಳೋದು ಮಾಡಾಕತ್ತಿಲ್ಲ. ಮನ್ವಿತನ ಸ್ಕೂಲ್ ಸ್ಟಾರ್ಟ್ ಆಗತೈತಲ್ರಿ, ಮನ್ವಿತನ ಸ್ಕೂಲ್ ಸಂಬಂಧವಾಗಿ ಒಂದಿಷ್ಟು ತೊಗೊಳೋದು, ಅವನು ಸ್ಟೇಷ್ನರಿ ಸ್ಕೂಲ್ ಥಿಂಗ್ಸ್ ಎಲ್ಲ ತೊಗೊಳೋದೈತಿ. ಅವ್ನು ತೊಗೊಳಕ ತೊಗೊಂಡು ತೊಗೊಂಡು ಬರ್ಬೇಕ್ರಿ.
ಸ್ಕೂಲಿಗೆ ತಯಾರಿ ಒಟ್ಟಲ್ಲಿ ರೀ.
ತಯಾರಿ ಒಟ್ಟು ಸ್ಕೂಲಿನ ವಾರಿ. ಯಾಕಂದ್ರೆ ಅವ್ನ ಕೈ ಪ್ರತಿ ವರ್ಷ ಈಗೇನು ಎರಡು ವರ್ಷ ಕಲ್ಸಿದ್ವಲ್ಲ, ಆ ಸ್ಕೂಲಾಗೆಲ್ಲ ಅವರ ಕೊಟ್ಬಿಡ್ತಿದ್ರು, ಇದೊಂದು ಕೆಲಸ ಇರಲಿಲ್ಲ ನಮ್ಗೆ. ಆದರೆ ಈ ಸ್ಕೂಲಲ್ಲಿ ಎಲ್ಲನೂ ನಾವೇ ತರ್ಬೇಕ್ರಿ ಈಗ. ಹಾಗಾಗಿ
ಇಲ್ಲ, ಎಲ್ಲ ಸ್ಕೂಲ್ ಹಂಗೆ ಐತಿ. ಬಟ್ ನಮ್ಗೆ ಲಾಸ್ಟ್ ಇಯರ್ ಇದು ಮನ್ವಿತನ ಬ್ಯಾಗ್ ಎರಡು ಅಂತೇಳಿ ನಾವು ಲೇಜಿ ಮಾಡಿದ್ವಿ ರೀ. ಅದು ಮನೆ ಶಿಫ್ಟ್ ಮಾಡುವಾಗ ತಗೊಂಬಂದಿರಿ, ಬ್ಯಾಗ್ ಸಿಗಲಿಲ್ಲ. ಸ್ಕೂಲ್ ಬ್ಯಾಗ್ ಏನೋ ಸಿಕ್ಕದೆ ರೀ, ಟಿಫಿನ್ ಬ್ಯಾಗ್ ಸಿಗಲಿಲ್ಲ.
ಟಿಫನ್ ಬ್ಯಾಗ್ ಸಿಗೋಲ್ದು. ಆಮೇಲೆ ಅವರು ಎದೆ ಮೇಲೆ ಹೇಳ್ಬಿಟ್ರೆ ಎಲ್ಲ ಕಷ್ಟ ಆಗುತ್ತೆ. ಒಂದಿಷ್ಟು ನಮಗೆ ಗೊತ್ತಿರೋನು ಒಂದಿಷ್ಟು ತಂದು ಇಟ್ಕೊಂಬಿಡೋಣ, ಅವ್ರು ಯಾವಾಗ ಏನು ಹೇಳ್ತಾರೆ ಗೊತ್ತಾಗಲ್ಲ ಅಂತೇಳಿ ಕೆಲವೊಂದು ನೋಟ್ಸು, ಆಮೇಲೆ ಅವ್ನ್ಗೆ ಎರಡು ಡೈಲಿ ಹಾಕಕ್ಕೆ ಶರ್ಟ್ ಇಲ್ಲರಿ ಪಾಪ ಹುಡುಗನ್ಗೆ. ಇವೆಲ್ಲ ಹೊಟ್ಟೆ ಮೇಲೆ ಆಗತ್ತೆ, ತಿಂಗಳ ತಿಂಗಳ ಬೆಳಿತಾನೆ ಅವನು. ಹಾಗಾಗಿ ಅವ್ನಿಗೆ ಅವ್ನು ಹ್ಞೂ ಹಾಂ ದಿನ ದಿನ ಬೆಳಿತಾನೆ ಮಗ.
ಹೌದಾ? ತಿಂಗಳ ತಿಂಗಳ ಬೆಳಿತಾನ? ಮತ್ತು ನಾನು
ನೀವು ಗೊತ್ತಿಲ್ಲ, ನಿಮ್ಮ ಮುಗ್ದೈತಿ ಬೆಳವಣಿಗೆ. ಮತ್ತು ಬೆಳೆಯಂಥ ಮಕ್ಕಳು ಅದು ನೀ ಬೆಳಿತೀರ ನೀನು.
ಹ್ಞೂ
ಹಾಗಾಗಿ ಟೋಟಲಿ ಮನ್ವಿತನ ಸ್ವಲ್ಪ ಶಾಪಿಂಗ್ ಐತೆ ಅಷ್ಟೇ. ನಾವು ನನಗೇನಲ್ಲ, ಇವ್ರಿಗೇನಲ್ಲ. ಬರೀ ಈಗ ಹೋಗೋಣ ದೇವಸ್ಥಾನಕ್ಕೆ, ಹೋಗ್ಬಿಟ್ಟು ಅಲ್ಲಿಂದ ಶಾಪಿಂಗ್ ಮಾಡೋಣ. ಟೋಟಲಿ ಇವತ್ತು ಏನೇನೋ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ತಿಂತೀವಿ, ಏನೇನು ಮಾಡ್ತೀವಿ ಎಲ್ಲನೂ ಈ ಲಾಗ್ನಾಗ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಹಿಂಗೆ ಲಂಡನ್ ಹೋಗ್ತೀವಿ ರೀ, ಹಿಂಗೆ ಜಪಾನ್ ಹೋಗ್ತೀವಿ, ಹಿಂಗೆ ಸುತ್ತಾಕಿ ಆಯ ಕೂಡ ಸುತ್ತಾಕಿ ವಾಪಸ್ ನವನಗರದ ಸುತ್ತಾಕಿ ವಿದ್ಯಾಗಿರಿ ಮತ್ತೆ ಹಿಂಗೆ ಬಂದ್ಬಿಡ್ತೀವಿ ರೀ.
ಹಾಂ, ಅವ ರೀ ಜ London, Japan, America, Navanagar, Vidyagiri, L I C.
ಹ್ಞೂ
ಹಾಂ, ಅವರು
ಏನಿಲ್ರಿ, ಇವತ್ತು ನನ್ನ ಮುದ್ದಿನ ಹೆಂಡತಿಯ birthday ಐತಿ ಇವತ್ತು. ಕೇಕ್ ಆಕಿ ನಾನು ಕೇಕ್ ಕಟ್ ಮಾಡಿಸ್ನೆ, ಟ್ರೀಟ್ ಕೊಡಿಸ್ತಾಳೆ ನನಗೆ.
ಇವತ್ತು.
ಟ್ರೀಟ್ ಅಂದ್ರೆ ಏನು?
ಹ್ಞೂ ಹೌದು.
ಖುಷಿಗೆ ಪಾರ್ಟಿ ಕೊಡಿಸ್ತಾಳೆ.
ಹ್ಞೂ ಹ್ಞೂ ಬರ್ಡೇ ಇದ್ದವ್ರಿಗೆ ಯಾರು ಹೋಗಿ ಕರ್ಕೊಂಡೋಗಿ ಕೊಡ್ಸೋದಲ್ರಿ ಪದ್ಧತಿ, ನಾವ ಕೊಡಿಸ್ಬೇಕಂತ. ನಾವು ಬರ್ಡೇ ಮಾಡ್ಕೊಳ್ಳೋರು.
ನಾನು ಕೇಕ್ ಕಟ್ ಮಾಡಿಸ್ತೀನಿ, ನೀನು ಟ್ರೀಟ್ ಕೊಡಿಸ್ಬೇಕು.
ಹ್ಞೂ ಎಲ್ಲಿ, ಯಾವ ಹೋಟೆಲ್ನಾಗ, ಯಾರು ರೆಸ್ಟೋರೆಂಟ್ನಾಗ?
ಕೇಕ್ ಕೇಕ ಹೋಟೆಲ್ನಾಗ ಕಟ್ ಮಾಡಿದ್ರೆ ಕೇಕ, ಮನೆ ಕೇಕ್ ಕಟ್ ಮಾಡಿದ್ರೆ ಕಟ್ ಕೇಕ, ರೋಡ್ನಾಗ ಕಟ್ ಮಾಡಿದ್ರೆ ಕೇಕ್ ಅಷ್ಟೇ ಇರ್ತೈತೆ ಅದೇನು.
ಬ್ಯಾ ಬಿಡು, ಮೊನ್ನೆ ನಾನ ಮಾಡ್ಕೊಂಡು ಕಟ್ ಮಾಡೀನಲ್ಲ, ಮತ್ತು ನೀವೇನು ತಂದು ಕಟ್ ಮಾಡ್ಸೋದು?
ಹಂಗಿರಂಗಿಲ್ಲ ಅದು. ನೀರ್ಲಿಕ್ಕಂದ್ರೆ ಮತ್ತು ನಮ್ಮ ರಿವರ್ಸ್ ಮೇರೆ ಆಮೇಲೆ ಮೆಮಸ್ ಒಳಗೆಲ್ಲ ಕಾಮಿಡಿ ಮೆಮ್ಸ್ ಮೆಮಸ್ ಒಳಗೆ ನೋಡ್ತಿರ್ತೀವಿ.
ನಾನೇ ಕೇಕ್ ಮಾಡ್ಕೊತ.
ಮೆಮಸ್ ಏನಂತಾರೆ ಅವು ಕಾಮಿಡಿ ವಿಡಿಯೋ ಒಳಗೆಲ್ಲ ಎಷ್ಟೋ ಮಂದಿಗೆ ಹೆಂಡತಿಯರ birthday ನೆನಪಿರಂಗಿಲ್ಲ ಅಂತ ನನಗೆಲ್ಲ ಗೊತ್ತಿದ್ದು ಮತ್ತೆ ಬಿಟ್ರೆ ಏನಂತಾರಲ್ಲ.
ಮತ್ತು ಇವ್ರಿಗೆ ನೆನಪಿಲ್ರಿ, ರಾತ್ರಿ ಹನ್ನೆರಡು ಗಂಟೆವರೆಗೆ ಎಚ್ಚರದಾರ, ಒಂದು ವಿಶ್ ಮಾಡಿಲ್ಲ.
ಹ್ಞೂ ಈಗ ಎದಾಗಿತ್ತು ಕಣೆ ಅದು, ಬೆಳಗ್ಗೆ ಒಂದೇ ಸಲ ಮಾಡ್ಬೇಕಂತೇಳಿ ಅದು ಮಿಸ್ ಆತು, ಏನು ಮಾಡೋದು?
ಅದಕ್ಕೆ ಬೆಳಿಗ್ಗೆ ನಾನು ಸಿಟ್ಟು ಬರೈತೆ ನನಗೆ. ಇನ್ನು ಹೆಸ್ರಿಲ್ಲ ಬಿಡಪ್ಪ ಮಲ್ಕೊಂಡಾರ ಅಂದ್ರೆ ಬೇರೆ, ಹನ್ನೆರಡು ಗಂಟೆವರೆಗೆ ಫೋನ್ ಒತ್ತಾಕತ್ತಾರ. ನಾನೇ ಹೆಸ್ರದೀನಿ, ಸಿಟ್ಟು ಮಾಡ್ಕೊಂಡು ಮಕ್ಕೊಂಡಿನ್ರಿ.
ಫೋನ್ ಹೊತ್ತಾಗತ್ತಿಲ್ರಿ, ಎಡಿಟ್ ಮಾಡತ್ತಿದ್ರಿ ನಂಗೆ.
ಅದು ಹೆಂಗೆ ನಿದ್ದೆ ಐತೈತೆ ನಿದ್ದೆ ಐತೈತೆ ನನಗೆ, ಮಾಡಲಿಲ್ಲ ಅವರು. ಅದಕ್ಕೆ ನಂಗೆ ಸಿಟ್ಟು ಬರೈತೆ, ಹೋಗಿಲ್ಲ ನಂಗೆ ಈಗ ಒಂದು ಕಡೆ ಸಿಟ್ಟು ಹಂಗೆ ಐತೆ ಅದು.
ಅದೆಲ್ಲ ಹೊಸ ಬಂದಂಗೆ ಇರ್ತಿಲ್ಲ, ಅದೇ ಎಂಟು ಹತ್ತು ವರ್ಷ ಆತ, ಏನು ಹಂಗೆ ಸಿಟ್ ಮಾಡ್ಕೊಳಕ.
ಈಗ ಹಾಂ ಯಾ ಇದು ಯಾವಾಗಲೂ ಇವ್ರದ್ದು ಇದ ಡೈಲಾಗ್ ರೀ.
ನಂದೊಬ್ಬನಲ್ಲ ಎಲ್ಲ ಗಂಡಸರ ಅನ್ಬಲ್ಲ ಇಷ್ಟೇ.
ಬೇ ಬೇರೆ ಬೇರೆ ಮಾಡ್ಕೊಂಬಿಡುವ್ರು ಎಂಟು ಹತ್ತು ವರ್ಷ ಆತ, ಹಳೆ ಏನು ತೆಗ್ಯಾಳ ಈಗ ಅಲ್ಲೇ.
ಹಂಗಲ್ಲ, ನಾ ಹೊಸ್ದಾಗಿ ಹೊಸ್ದಾಗಿ ಹುರುಪಿರ್ತಿ ಯಾವ್ದನ್ನು ನಮ್ದಷ್ಟೇ ಅಲ್ಲ, ಜಗತ್ತೊಳಗೆ ಗಂಡ ಹೆಂಡತಿ ಒಳಗೆ ಮಧ್ಯೆ ಹಿಂಗೆ ಇರ್ತೈತಿ ಅದು.
ಹಾಂ, ಅದು ಅದು ಪ್ರೀತಿ ಅನ್ಸ ಪ್ರೀತಿ ಅನ್ಸೋಣಲ್ಲ ಅದು.
ಲೇಜಿ ಆಗಿಬಿಡ್ತೈತೆ ಅದು.
ಎನಿ ಟೈಮ್ ಅದು ಸೇಮ್ ಟು ಸೇಮ್ ಇರ್ತೈತಲ್ಲ, ಅದು ನಿಜವಾದ ಪ್ರೀತಿ ಅನ್ಸ್ಕೊತೈತಿ.
ಹೌದ್ರಿ.
ಸರಿ ಕೂದಲೇ ಬಿಡು. ಈಗ ಅದು ಹಾಗಾಗಿ ಮನ್ವಿತನ ಸಲುವಾಗಾರ ಹೋಗಬೇಕಾಯ್ತು ನಾನು, ಹಂಗಾಗಿ ಹೊಂಟೀನಿ. ಇಲ್ಲ ನಾವು ಕ್ಯಾನ್ಸಲ್ ಮಾಡ್ತಿದ್ದೆ, ಎಲ್ಲಿ ಎಲ್ಲೂ ಹೊಕ್ಕಿದ್ದೇ ಇಲ್ಲ ನಾನು.
ನಿಮ್ಮ ಜೊತೆಗೆ ಬಾಯ್ ಕೊಟ್ಟು ಯಾರು ಗೆಲ್ತಾರ? ಆಯ್ತು ಬಿಡ್ರಿ, ನಿಮ್ದಾಗ್ಲಿ.
ಮನ್ಯಾಗ ಸುಮ್ಮನೆ ಕೆಲ್ಸ ಇತ್ತು. ಯಾಕಂದ್ರೆ ನಿನ್ನೆ ಮಳೆ ಆಗೈತಲ್ಲ, ಬಟ್ಟೆ ಎಲ್ಲ ತೊಯ್ದ್ಬಿಟ್ಟವ್ರಿ, ಅವ್ನು ಎದ್ದು ಹಾಕೋದು, ಹೊಳ್ಳಿ ಇವತ್ತಿನ ಬಟ್ಟೆ ಅದು ಅವನು ಒಗೆಯೋದು, ಕೆಲಸ ಇತ್ತು ಮಾಡ್ಕೊತ ಕೂಡ್ತಿದ್ದೆ. ಆದ್ರೆ ಪಾಪ ಹುಡ್ಗನ ಸಲುವಾಗಿ ಇವತ್ತು ಸ್ಕೂಲ್ ಹಂಗಂದ್ರೆ ನಾನು ಕಳಿಸ್ಲಿಲ್ಲ, ಎಲ್ಲ ತಂದ್ಮೇಲೆ ಕಳ್ಸಿದಾತ ಅಂತೇಳಿ. ಮೇನ ಟಿಫನ್ ಬಾಕ್ಸ್ ಇಲ್ರಿ ಹುಡ್ಗಗೆ, ಹಾಗಾಗಿ ತೊಗೊಂಬರೋಣ. ಈಗ ಬರ್ತೀನಿ ಬರ್ರಿ ಪಟ್ಟನ್. ಹಾಯ್ ಬರ್ರಿ, ಪಟ ಪಟ ಬರ್ರಿ.
ಹಾ ನಡಿ,
ಇದು ವಾಟರ್ ಬಾಟ್ಲಿ ತೋಲ ಬೇಡ,
ತಗೋರಿ, ಇಪ್ಪತ್ತು ರೂಪಾಯಿ ಉಳಿಸ್ತಾರೆ ತಗೊಂಡ್ರಿ ಮತ್ತೆ.
ತಗೊಲೆ ಒಂದು. ನನಗೆ ಇದೊಂದು ಡ್ರೆಸ್ ಫೇವ್ರೇಟ್ ಆಗ್ಬಿಟ್ಟೈತೆ ರಾತಿಂದ. ಇದು ಹರಿ ಅವ್ರಿಗೆ ಇದನ್ನ ಉಡೋದ ಉಡೋದ ಉಡೋದ. ಇನ್ನು ನೀವೇನಾರ ಅನ್ ಅನ್ ಅನ್ನಕ್ಕೆ ಹೋಗ್ಬಿಟ್ರಿ ಬರ್ಡೇ ಇವತ್ತು ಹೊಸ ಡ್ರೆಸ್ ಹಾಕೊಂಡಿಲ್ಲ ಅಂತೇಳಿ ನಮ್ಗೆ ಹಾಗೆ ಫಿಕ್ಸ್ ಮಾಡಿಬಿಡ್ತೀವಿ ನಾವು ಒಂದು ಡ್ರೆಸ್ನ. ಅದಕ್ಕೆ ಹಾಕಿ ಹಾಕಿ ಅದು ಇದಾಗೋ ಒಂದು ವರ್ಷದ ಒಪ್ಪತ್ತು ಅದು ಹರಿಯೋರ್ಗಿನ ಅದನ್ನ ಉಟ್ಬಿಡೋದು. ಎದಕ್ಕೆ ಬಂದೆ ಇಲ್ಲಿ? ನೀರು ತೊಗೊಳಕ್ಕೆ ಬಂದ್ರಿ, ಬಾಟಲ್ ತೊಗೊಳಕ್ಕೆ ಬಂದೆ. ಮನೆ ತಂದೈತಿ, ಇದನ್ನ ತೊಗೊಂಡೋಗೋಣ. ಅವ್ರಿಗೆ ಕುಡಿಯೋಕೆ ಗಾವಾಗತ್ತೆ ಇದು, ಚಲೋದಿಲ್ಲ. ಏ ಮನು ಪುಟ, ಮನು ಎಲ್ಲಿ ಹೋಗ್ಯಾನ ಅಣ್ಣ? ಅವರಿಬ್ರು ರೆಡಿಯಾಗಿ ಹೊರಗೆ ನಿಂತಾರೆ. ಎಲ್ಲಿ ಏ ಗಾಡಿ ಯಾಕೆ ಹತ್ಕೊಂಡು ನಿಂತಿ ನೀನು? ಬಾ ಬೈಕ್ ಬಾ. ಇದು ಬಾ ಅಲ್ಲಿ ತಳಿ ಬಾ, ಹಾಕಂದ್ ಕೆಳಗೆ ಚೆಲ್ಲ ಅಲ್ಲೇ ಪಟ್ಟ ಪಟ್ಟ ತುಂಬ್ಕೊ ತೊಳೆದು ಅಲ್ಲೇ ನಳ್ದಾಗ ತೊಳೆದು ತುಂಬ್ಕೊಂಬ.
ಮನ್ವಿತ ಕೈ ಕೊಟ್ಟು ಬಂದಿಂತ ಬಾಟಲ್ ತೊಗೊಂಡು ತುಂಬ್ಕೊಂಬಾಕಂದ ಅಂತೆ.
ಪಾಪ ನೀ ಯಾರು ಏನು ಮಾಡ್ತಿ ಕೆಲಸ ಮಾಡಿ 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 ಎಲ್ಲ ಹೆಲ್ಪ್ ಮಾಡಿದ್ರೆ ನಿನ್ ಕಡಿಮೆನೆ. ಮನು ಹೆಲ್ಪ್ ಮಾಡ್ತಾನೆ, ನಾನು ಹೆಲ್ಪ್ ಮಾಡ್ತೀನಿ, ನಮ್ಮ ತನು ಅಂತೂ ಭಾಳ ಹೆಲ್ಪ್ ಮಾಡ್ತಾನೆ ರೀ ಅಲ್ದನು.
ಹ್ಞೂ, ಸನ್ಮಾನ ಮಾಡೋದು ಭಾಳ ಅವ್ನ ಕೆಲಸ ಭಾಳ.
ನಾವು ಎಲ್ಲಿ ಹೊಂಟೀವಿ ಈಗ? ಜಿ ಜಿ ಹೊಂಟೀವ್ರಿ ನಾವು ಶಂಭು ಮಾಡಾಕ.
ಪಪ್ಪ ಮಮ್ಮಿ ಬರ್ಡೇ ಮಾಡೋಣ ಹೇಳು, ಪಪ್ಪ ಮಮ್ಮಿ ಬರ್ಡೇ ಮಾಡೋಣ ಹೇಳು.
ರಾತ್ರಿ ಮಾಡ್ತೀವಿ.
ಹಾಂ ಹಚ್ಚಿದ್ರಿ ಅದಕ್ಕೆ ಪಾಪ ಈಗ ಹೇಳ ರಾತ್ರಿ ಮಾಡ್ತಾರಪ್ಪ ಬರ್ಡೇ ಅಂತ, ಅದಕ್ಕೆ ಸುಮ್ಮನಾಗ್ಯಾನ ಅವನಿಗೆ.
ರಾತ್ರಿ ಮಾಡ್ತೀವಿ ಬಾ. ಈಗ ಜೆ ಜಿಗೆ ಬಂದು
ಸರಿ ಮಾತು ಬರತ್ತ ಏನು? ಹಾಂ ಹೇಳ, ಹೋದೆ ನಾವು ಮರ್ತೇನ.
ತುಂತುಮ ಹಚ್ಕೊಂಡ ನೋಡ್ರಿ. ಏನು ಹಚ್ಕೊಂಡಿಪ್ಪ?
ಹ್ಮ್ ತುನುಪ.
ತುಂತುಮಾ
ತುಂತುಮ ತುಂತುಮ ಹಚ್ಕೊಂಡ ವಿಶ್ ಮಾಡಿದ್ರ ಅವ ಈಗ ತುಂತುಮ ಹಚ್ಕೊಂಡಾನ. ಹಾಂ, ಇಲ್ಲಿ ಮುರ ಮಳೆ ಆಗೈತಪ್ಪಾಜಿ, ಮಳೆ ಆಗೈತೆ ಅಂತ ಹೇಳು. ಯಾ ದುಡ್ಡು ದುಡ್ಡು ಬಂದಿತ್ತು?
ಹ್ಮ್
ಏನು ಬಂದಿತ್ತು ರಾತ್ರಿ?
ಅಯ್ಯ ಎದ್ದು ಮೆಟ್ಟು ಬಿದ್ದಾನಂತ್ರಿ ಮನು ತನ್ನ ಇಬ್ರು ಎಚ್ಚರಾಗ್ಯಾರ ಮಳೆಗೆ.
ಹ್ಞೂ
ಅಂದ ಒಂದು ಸಿಟ್ ಸಿಟ್ ಅಂತ ಅಲ್ಲಿ ಸಿಟ್ಟ.
ನನಗೆ ಅಷ್ಟು ಜೋರು ನಿದ್ದೆ ಹತ್ಬಿಟ್ಟೈತ್ರಿ. ಹಾಂ ಶಿಟ್ ಶಿಟ್ ಅಂತ ಸೌಂಡ್ ಕೇಳೈತಂತ್ರಿ ಅವನಿಗೆ.
ಹಾಂ
ಹ್ಮ್
ಅದಕ್ಕೆ ಮನು ನೋಡ್ಯಾನ ಮಮ್ಮಿ ತನು ಹಿಂಗೆ ಮಾಡಿ ಮಾಡಿ ಎದ್ದೆದ್ದು ನೋಡಿ ನೋಡಿ ಮಕ್ಕೊಂಡಂತ ಮೆಟ್ಟು ಬಿದ್ದು ಮೆಟ್ಟು ಬಿದ್ದು.
ಹೌದಾ ಮನು? ಹ್ಞೂ ನೋಡ್ರಿ ಇಷ್ಟೆಲ್ಲ
ಅವರು ಮಳೆಗೆ ಮಳೆ ಸೌಂಡ್ ಅಂತಂದು ಹೇಳ್ತಾರೆ ಅವ್ರು, ಹಗ್ಲಿ ಇರಲಿ ರಾತ್ರಿ ಇಲ್ರಿ.
ನಾನು ನಾನು ಎದ್ದಿಯ ಅಂದ ಮೊತ್ತಂದಿಯ ತಿಕ್ಕಿಲ್ಲೆ ತಿಕ್ಕಿಲ್ಲೆ ನೋಡಿ.
ಹಾಂ ಒಳ್ಳೆ ಮಕ್ಕೊಂಡೇನ ಎದ್ದು. ಹ್ಞೂ ಕಿ ತಿಲ್ಕ್ಯಾಗ ನೋಡ್ಯಾನಂತ್ರಿ,
ಕಿಟಕಿಯಾಗ ನೋಡಿ ಬಂದ್ಯಪ್ಪ ನೀನು? ಯಪ್ಪೋ ಏನು ದಾರ.
ಅಲ್ಲೇ ಕುಂತು ನೋಡ್ಯಾನಂತ ಅಲ್ಲೇ ಅವ ಯಾಕ ಎದ್ದು ಹೋಗಲ್ಲ ಅವನ.
ಹ್ಞೂ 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 ಕಿಟಕಿಯಾಗ ನೋಡಿ ನಾನು ನೋಡ್ರಿ ಇಷ್ಟೆಲ್ಲ ಆಗೈತೆ, ನಂಗೆ ಗೊತ್ತೇ ಇಲ್ಲ, ಮಕ್ಕೊಂಬಿಟ್ಟಿರ್ತೀನಿ ನಾ.
ನನಗೂ ಎಚ್ಚರಾಗಿಲ್ಲ ಒಮ್ಮರ ಮನ್ವಿತ್ ಎದ್ದು ಮಮ್ಮಿ ನಂಗೆ ಹೆದರ್ಕ್ ಬರತೈತಿ ಅಂತೇಳಿ ಕಾಟ್ ಮೇಲೆ ದುಡುಗ್ ಬಂದು ನನ್ನ ಬಾಜು ಮಕ್ಕೊಂಡೈತೆ. ಮಳೆಗೆ ಅಂದಷ್ಟು ಹೆದ್ರ ತನ್ನ ಮನ್ವಿತ್ ಓಪ.
ತೋರ್ಸಿ.
ಹಾಂ ಹೇಳ್ಕಂದ.
ಆ ತನು ಅದಾನಲ್ಲ, ಮಕ್ಕೊಂಡ ಹಂಗೆಲ್ಲ ಕುಂತಿದ್ದಿಲ್ಲ ಗುರುಗುರಿಗೆ.
ಹಾಂ ಹೌದಾ, ಕಾಣಿಸಲ್ಲ ಅಪ್ಪಾಜಿ, ಅಲ್ಲಿ ಬೆಳಕೈತಿ, ಇಲ್ಲೇ ಬಂದು ಹೇಳು ಬಾ. ಸಾಕು ಬಾ, ತೊಳೆದಿದ್ದು ಬಾ, ಬೇಗ ಬಾ. ತೋರ್ಸ ನೋಡ್ರವ ಹೆಂಗೆ ಮಾಡ್ಯಾನ ಅಂತೇಳಿ. ಬಾಯ್ ಅಲ್ಲಿ ಏನು ಮಾಡ್ದ ಮನು ರಾತ್ರಿ ತನು?
ತನ್ ತನು ರಾತ್ರಿ ಮಕ್ಕೊಂಡ್ ಗುರು ಗುರಿಗೆ ಹೆಂಗ್ ಹೆಂಗ ಅಂದ್ರ
ಹ್ಞೂ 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 ಹಂಗೆ ಎದ್ರಾಗ್ತಿದ್ ನಾನು.
ಹಂಗೆಲ್ಲ ಕುಂತಿರ. ಎರಡು ಮೂರು ಆರು ಸಲ ಅದೇ ನೋ ನಂಗೆ.
ಹೌದಾ?
ಹ್ಞೂ
ಹ್ಞೂ ತುಂಬ್ಕೊಬ ಬಾಟಲ್ ಹೋಗೋಣ.
ಕೈವಿ ನೋಡಿ ಅಂದಿತ್ತು ಅಲ್ಲಿತ್ತಿ.
ನಡಿ ಆಯ್ತಾ, ಬರ್ತೀರ ನೀವು ಮೇಡಮ್ ಅವರ? ನಾಕಾನ
ಓಪ.
ಹ್ಞೂ ಚಲ ಬಾಯ್ತಾನು.
ಹಾಂ ಏನು ಗೊತ್ತ್ರಿ, ನಮ್ಮ ಮನೆಯಿಂದ ಕೀ ಕೀ ಆನ್ ಮಾಡೋದಲ್ರಿ, ಗಾಡಿ ಸ್ಟಾರ್ಟ್ ಮಾಡೋದ ಬೇಡ, ಕೀ ಒಂದು ಚಾಲು ಮಾಡಿ ಇಟ್ಬಿಟ್ರೆ
ಹಾಂ,
ಮಮ್ಮಿ
ಓಪ ಸೌಂಡ್ಲೆಸ್ ಗಾಡಿ ಒಂದು ಕಿಲೋಮೀಟ್ರ್ ಹೋಗುತ್ತಾನೆ, ಅರ್ಧ ಕಿಲೋಮೀಟ್ರ್ ಹೋಗುತ್ತೆ, ಅರ್ಧ ಕಿಲೋಮೀಟ್ರ್ ಹೋಗುತ್ತೆ.
ಸೌಂಡ್ಲೆಸ್ ಗಾಡಿ, ಅರ್ಧ ಕಿಲೋಮೀಟರ್ ಐದುನೂರ ಎಂಬತ್ತು
ಏನಕ್ಕಂದ
ಎಲ್ಲ ದಿನ
ಹಾಂ ಕಂದ ನೋಡ್ರಿ, ಮಳೆಯಾಗಿ ರೋಡ್ ಎಲ್ಲ ಕ್ಲೀನ್ ಆಗೈತಂತ ನಮ್ಮ ತನು ಹೇಳಾಕತ್ತ.
ಈಗ ಮಳೆ ಹನಿ ಹನಿ ಬರತೈತಲ್ಲ ತನು,
ಈಗ ಐತ್ರಿ ಹನಿ ನೋಡ್ರಿ, ಬೀಳಾಕತ್ತಾವ, ಸಣ್ಣಗೈತಿ ಹನಿ.
ಮನೆ ಸಣ್ಣ
ನಮ್ಮ ಸರ್ಕಲ್ಲು, ನಮ್ಮ ಅಂಗಡಿ, ನಮ್ಮ ಏರಿಯಾ ತೋರಿಸ್ತೀನಿ ತಡ್ರಿ ನೋಡ್ರಿ.
ಇಲ್ಲಿ ಒಳಗಿಂದ ನೀರ
ಏನ್ ಕಂದ?
ಇಲ್ಲಿ ಗಾಡ್ಯಾಗ ಇಲ್ಲಿ ಒಳಗಿಂದ ಎಲ್ಲ ನೀರ
ಸ್ವಲ್ಪ ಅದು ಮುಂದೆ ಹೊಡೆದತ್ತಲ್ಲ
ಹಾಂ
ಎಲ್ಲ ಸಾಗುಲೆತ ಬರ್ತಾ.
ಹ್ಞೂ ಎಲ್ಲರೂ ಚಾ ಕುಡಿಯಕ್ ಬಂದ್ ಬಂದು ಹೊಂಟಾರ. ತೋರಿ ಒಂದ್ ತೋರಿ. ಎಲ್ ಐ ಸಿ ಕಡೆ ರೀ ಹಾರಕ್ಕ ದೇವಸ್ಥಾನದಾಗ, ದೇವಸ್ಥಾನ ಮುಂದೆ ಹಾರ ಏನೂ ಇರಲಿಲ್ಲ, ಹಂಗಾಗಿ ಇಲ್ಲೇ ತೊಗೊಂಡ್ವಿ.
ಮಮ್ಮಿ ಮಮ್ಮಿ ಮಮ್ಮಿ, ಇಲ್ಲಿ ಗಾಳಿ ಯಾಕಕ್ಕ?
ಏನ್ ಕಂದ? ಗಾಡಿಗೆಲ್ಲ ಜೇಜಿಗೆ, ಶಿವಪ್ಪ ಜೇಜಿಗೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವಪ್ಪ ಜೇ ದೇವ್ರಿಗೆ ಹೋಗಿದ್ವಿ ರೀ. ಆದ್ರೆ ಅಲ್ಲಿ ದೇವಸ್ಥಾನದಲ್ಲಿ ಯಾವುದೇ ಏನಾಯ್ತು ಹೂವು ಆತು ಏನೂ ಇರಲಿಲ್ಲ, ಹಂಗಾಗಿ ಮತ್ತೆ ಎಲ್ ಐ ಸಿ ಕಡೆ ಬಂದೇವಿ. ಎಲ್ಲಿ?
ಎಲ್ಲ
ಹಾಂ ಹಾಂ ಎಲ್ ಐ ಸಿ ಆಫೀಸ್ ಇಲ್ಲ ಐತೆ ನೋಡ್ರಿ.
ಎಲ್ಲ
ಮಾಡಿ
ನಿಲ್ಕಲ್ಲ ಅವನಿಗ.
ತಡಿ, ಅಲ್ಲ ಅದು ನಿಲ್ತೈತಲ್ಲ.
ಅದು ಪಪ್ಪಂತೂ ಬಾಳ್ ದೊಡ್ಡವ.
ಹ್ಞೂ
ಎರಡು ಕೈ ಸರಿ.
ಬಿಡಿ, ಮತ್ತೆ ಹೊಡ್ಕೊಂಡು
ಎಷ್ಟು ಶಾಂತ ಐತೆ ನೋಡ್ರಿ ದೇವಸ್ಥಾನ, ಯಾರೂ ಇಲ್ಲ, ನಾವಷ್ಟೇ.
ಕೊಡ್ರಿ. ನಮ್ಮ ಸ್ವಲ್ಪ ತೋರಿಸ್ರಿ, ನಿಮ್ಮ ವಿಡಿಯೋದಾಗ ಬರೀ ನೀವೇ ಇರ್ತೀರಲ್ರಿ, ನಮಗೂ ಸ್ವಲ್ಪ ತಗೋರಿ.
ಇಲ್ಲೇ ಅಲ್ಲ, ಇಲ್ಲೇ ಅಲ್ಲ ಅಲ್ಲ.
ಹಾಂ
ಇಲ್ಲೇ ಶಿವರಾತ್ರಿ ಶಿವರಾತ್ರಿ ದಿವಸ ಅಗ್ನಿಕೊಂಡ ರೀ, ಅವತ್ತು ಹೋಮ ಹವನ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ ದೇವಸ್ಥಾನ. ಬಾ ಮನೆ ಈ ಕಡೆ ಬಿದ್ದಿ ಅಲ್ಲಿ ಹಿಂದ್ಗಡೆ ನೋಡ್ರಿ ಶನ್ಗೊಡ್ರಿ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ನಾನು ನಾನೇನು ಬಡವನಯ್ಯ, ಎನ್ನ ಕಾಲಕಂಬ ದೇವ ದೇವಗುಲ ಶಿರವೇ ವನ್ನ ಕಾಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ ಸ್ಥಾವರಕ್ಕೆ ಕಳ್ಕೊಂಡು ಅಂದ್ರೆ ಸ್ವಲ್ಪ ಸ್ಥಾವರಕ್ಕೆ ಉಂಟು ಜಂಗಮಕ್ಕೆ ಅರಿವಿಲ್ಲ, ಜಂಗಮಕ್ಕೆ ಅರಿವಿಲ್ಲ.
ಪಪ್ಪ, ಮಮ್ಮಿ ನಂಗ ಮಮ್ಮಿ ನಂಗ ಸತ್ತೋಮ ಬರುತ್ತೆ. ಅದ
ಹಾಂ ಆಯ್ತು, ಬರ್ತಾ.
ನಾ ಮಾತಾಡ್ದಕ್ಕೆ ಹಿರ್ತೈತೆ ಅನ್ಸತ್ತೆ ರೀ. ನನ್ನ ಹೇಗೆ ಮಾತಾಡೋಕೆ ನಂಗೆ ತಂಪು ಅನ್ಸುತ್ತೆ. ಎಷ್ಟು ಚಂದ ಕೇಳ್ತಿರ್ತೀನಿ ರೀ ನಾ. ಆಕಿ ನೋಡ್ರಿ ಈಗ ಹೆಂಗೆ ಮಾಡ್ತಾಳೆ, ಎಲ್ಲೋ ಏನೋ ಏನೋ ಒದರಾಕತ್ತೈತೇನೋ ಅನ್ನೋ ಥರ.
ನಾನೇನು ಮಾಡಿದೆ? ನಾ ಏ
ಏ ಸರ್ಕಸ್ ಸೂಪರ್.
ಸುಂದ್ರಿ ಅತ್ತೆ ಕಾಳು ತೋರ್ಸು, ನನಗೆ ಹೊಳ್ತಲ್ಲ ನೋಡ್ರಿ.
ಇಲ್ಲಿ ತೋರಿಸಿ. ಅಜ್ಜರಿಗೆ ಪ್ರಸಾದ ಕೊಟ್ಟಾರ ಅಲ್ಲಿ.
ದೇವ್ರೇರೆ.
ಬೀಳಿಸ್ಬಾರ್ದು ಕಂದ, ಜೇಜಿ ಮಾಡ್ಬೇಕು. ಬಾ ಮನು. ಸೇಮ್ ಸೇಮ್ ಡ್ರೆಸ್ ಹಾಕೊಂಡಾರ ಇಬ್ರು.
ವಾಸ ತಂದೆಲ್ಲ ವಾಸ.
ವಾಚ್ ಅಲ್ಕಂದ ಅದು ಜೇಜಿ ಪ್ರಸಾದ.
ವಾಯ್ಸ್ ತಗೊಂಡೇನು ಜೈ ಜಿ ಪ್ರಸಾದ್.
ಹಾಂ, ತಿನ್ನ ಒಂದು ತಿಂದಿರಿ, ಒಂದು ಮನೆ ಒಂದು ತಿಂದಂತೆ ಹೋಗೋಣ್ರಿ.
ಹೋಗೋಣ. ಈಗ ನೋಡ್ರಿ ಸ್ನೇಹಿತರೆ, ವಿದ್ಯಾಗಿರಿ ಬಂದೀವ್ರಿ. ಮನ್ವಿತಂದ ಸ್ಕೂಲ್ ಡ್ರೆಸ್ಸು ಅದ ಟೋಟಲ್ ಎಲ್ಲ ಯೂನಿಫಾರ್ಮ್ ಎಲ್ಲ ಸೆಟ್ ಇರ್ತಲ್ರಿ, ಅದನ್ನ ತರಕ್ಕೆ ಬಂದೀವಿ. ಇದು ಅಂಗಡಿಯಾಗ ಹೇಳಿದ್ರು, ಈಗ ತೊಗೊಳಕತ್ತೀವಿ. ಅಲ್ಲ ಮನು, ಹೊಸ ಯೂನಿಫಾರ್ಮ್.
ಈ ಕಡೆ ಯೂನಿಫಾರ್ಮ್ ಸಿಗ್ತಾವ.
ಹಾಂ ಹೌದು, ಎಲ್ಲ ಯೂನಿಫಾರ್ಮ ಸಿಗ್ತಾವೆ. ಗೊತ್ತು. ಖುಷಿ ಖುಷಿ.
ಹೊಸ ಡ್ರೆಸ್.
ಅಯ್ಯೋ, ಅದು ಹೊಸ ಡ್ರೆಸ್ ಅಲ್ಲ.
ಸಾಕ್ಸ್ ಸಿಗ್ತಾವ, ಶೇಪ್.
ಹ್ಞೂ, ಸಾಕ್ಸು ಸಿಗ್ತಾವೆ, ಎಲ್ಲ ಸಿಗ್ತಾವೆ. ಅದೊಂದು ಕಿಟ್ಟ ಮಾಡಿರ್ತಾರೆ ಅವ್ರು. ಫಸ್ಟ್ ಇದು ಮುಗಿಸ್ಬಿಡೋಣ ಅಂತ ಫಸ್ಟಿಗೆ ಇದು ಬಂದರೆ ಸೀದಾ ದೇವಸ್ಥಾನದಿಂದ.
ಶೂರ ಸಿಗ್ತಾವ, ಶೂರ.
ಹ್ಞೂ, ಶೂಸ್ ಅದಾವ. ಹಾಂ ಸರಿ,
ಒಂದು ಸೈಜ್
ಬ್ಯಾಗ್.
ಹ್ಞೂ,
ದೊಡ್ಡದಾಗುತ್ತಣ್ಣ ಇದು.
ಸ್ವಲ್ಪ ಡೀಲ ನೋಡೋಂಗ, ಯಾಕಂದ್ರೆ ಮತ್ತೆ ಬರ್ಬರ್ ದೊಡ್ಡ ಬೆಳೀತಿರ್ತಾರೆ ಅವರು.
ಬರ್ತ
ಒಂದು ವರ್ಷ ಬರ್ಬೇಕಲ್ಲ, ಒಂದು ವರ್ಷನೇ ಎರಡು ವರ್ಷನೇ ಅವ್ರು ಮತ್ತೆ ಮುಂದೆ
ಹಂಗೆ
ರೇ
ವೆನ್ಸ್ಡೇ ಫುಲ್ ಪ್ಯಾಂಟ್ ಅದ.
Full pant.
Wednesday ಶರ್ಟ್ ಯಾವ್ದೈತ್ರಿ?
ಹಾಂ, ರೆಗ್ಯುಲರ್.
ಟಿ ಶರ್ಟ್ ಹೇಳ್ತಾರೆ.
ವೆನ್ಸ್ಡೇದು ಯಾವ್ದು ಅನ್ನೋದು ಹೇಳ್ತಾರೆ ನಿಮ್ಗೇನ.
ಹಾಂ,
ಸ್ಯಾಟರ್ಡೇದು ಒಂದು ಟಿ ಶರ್ಟ್ ಬರ್ತದೆ, ಅದು ಅದು ತೊಗೊಂಡ್ಬಿಡೋದು.
ಹೌದು ರೀ.
ಸ್ಯಾಟರ್ಡೆ ಜೊತೆ ಪ್ಯಾಂಟ್ ಇದು.
ಇದು ಒಂದೇ ಪ್ಯಾಂಟ್, ಎರಡು ಟಿ ಶರ್ಟ್.
ವೆನ್ಸ್ ವೆನ್ಸ್ಡೇ ಸ್ಯಾಟರ್ಡೆಗೆ ಟಿ ಶರ್ಟ್ ಕಲರ್, ಪ್ಯಾಂಟ್ ಒಂದೇ.
ಹಾಂ,
ಮಿಕ್ಕಿದ ದಿವಸ ಇದು ಒಂದೇನಾ ಯೂನಿಫಾರ್ಮು?
ಇದು ಹಾಂ
ಹಾಂ, ಹಾಫ್ ಪ್ಯಾಂಟ್, ಇದು ಶರ್ಟ್.
ಸರಿ.
ಮನ ಖುಷಿ ಆಯ್ತಾ? ಯೂನಿಫಾರ್ಮ್ ನೋಡಿದೆ, ಹೊಸ ಸ್ಕೂಲಿನ ಯೂನಿಫಾರ್ಮ್. ಹ್ಞೂ
ಮಾವಿನ
ಹ್ಞೂ ತೋರಿ, ಡಿಕ್ಕಿ ಹಾಕೋರಿ.
ಟ್ವೆಲ್ವ್ ಏಯ್ಟಿ
ಹಾಂ,
ಜಾಕೆಟ್ ಅಂದ್ರೆ ಸರ್.
ಬಂದು ಬನ್ನಿ.
ಸ್ನೇಹಿತರೆ, ಈಗ ನೋಡ್ರಿ, ಅಲ್ಲಿಂದ ಸೀದಾ ಇದು ಇಲ್ಲಿ ದುಬೈ ದುಬೈ ಶಾಪಿಂಗ್ ಹಾಲ ಅದಕ್ಕೆ ಬಂದೀವಿ ರೀ. ಸೇಲಿಗೆ ಸೇಲಿಗೆ ಬಂದೀವಿ. ಇಲ್ಲಿ ಡೈಲಿ ಹಾಕೊಳಕ್ಕೆ ಒಂದು ಯಜಮಾನ್ರಿಗೆ ಒಂದಿಷ್ಟು ಬಟ್ಟೆ ಬೇಕಾಯ್ತು, ತೊಗೊಂಡ್ರು. ನಾನು ಒಂದು ಟಿ ಶರ್ಟ್ ತೊಗೊಂಡೀನಿ ಅಷ್ಟೇ ರೀ, ಮತ್ತೇನೇ ಇಲ್ಲ. ತೊಗೊಂಡು ಹೊಂಟಿ ನೋಡ್ರಿ ಈಗ. ಅವ್ನು ತೊಗೊಳಕ್ಕೆ ಒಂದು ಅರ್ಧ ತಾಸು ಆಯ್ತು ನಾವು ಇಲ್ಲಿ ಬಂದು. ಸೈಜ್ ಪ್ರಾಬ್ಲಮ್ ರೀ, ಸೈಜ ಸಿಗೋದಿಲ್ಲ ಇಲ್ಲಿ. ಒಂದೊಂದು ಸೈಜ್ ಇರ್ತಾವೆ ಅಷ್ಟೇ, ಫ್ರೀ ಸೈಜ್ ಬಂದ್ಬಿಡ್ತಾವೆ. ಅವನ್ನ ಬಿಡೋಕೆ ಬರ್ತು, ತೊಗೊಳಕ್ಕೆ ಬರ್ದು. ಓ ಯಾಕೆ ಇನ್ನು ಸ್ಕೂಲ್ ಚಾಲು ಆತು, ಆಟ ಆಡ್ಕೊಂಡು ಕುಂದ್ರೆ ಟೈಮ್ ಎಲ್ಲ ಐತಿ ನಿನಗೆ ಆಟಿಕೆ ಸಾಮಾನು ಅಂತ.
ರಾತ್ರಿ ಆತು.
ಹ್ಞೂ, ರಾತ್ರಿ ಹೋಮ್ವರ್ಕ್ ಇರ್ತೈತೆ ನಡಿ, ಹೆವಿ ಆಪರಿ. ರಾತ್ರಿ ತೊಗೊಂಡ್ವಿ.
ಈಗ ಮನೆ ಕಡೆ ಹೋಗೋದು ಅಲ್ಲ. ಇವ್ರಂತೂ ಇಷ್ಟು ಅಂಗಡಿ ಎಲ್ಲ ಓಡಾಡೋದ ಓಡಾಡೋದು ಸ್ವಲ್ಪ ಆಯ್ತಾನ. ಹ್ಞೂ, ಇಲ್ಲ ಇದ್ದು ಬಿಡು, ರೌಂಡ್ ಹಾಕೊಂತ ರೌಂಡ್ ಹಾಕೊಂತ ಅಂಗಡಿನ ಆಗ್ತಾನ. ಹಾಯ್ ಅಪ್ಪಾಜಿ, ಎಲ್ಲ ಎಲ್ಲ ಥರ ಅದಾವ ಬಟ್ಟೆ, ಮಕ್ಕಳು ದೊಡ್ಡರು ಸಣ್ಣರು. ಅದ ನಾವು ತೊಗೊಂಡಿದ್ದು ಫಸ್ಟ್. ಇಲ್ಲಿ ಕ್ವಾಲಿಟಿ ಹೆಂಗೆ ಬರ್ತಾವ ನಂಗೆ ಗೊತ್ತಿಲ್ಲ, ನೋಡೋಣ. ಮಕ್ಕಳು ಸಾಕ್ಸು ಬ್ಯಾಗು ಅವು ತೊಗೊಂಡಿವ್ರಿ, ಇದುವರೆಗೂ ಬಟ್ಟೆ ತೊಗೊಂಡಿಲ್ಲ, ಇವತ್ತ ಫಸ್ಟ್.
ಸ್ನೇಹಿತರೆ, ಅಲ್ಲಿ ಶಾಪಿಂಗಿಂದ ಬಂದಿರಿ ಮನೆಗೆ, ಎಲ್ಲ ತೊಗೊಳೋದು ತೊಗೊಂಡ್ವಿ. ಮನ್ವಿತಿಗೆ ಸ್ಕೂಲ್ ಯೂನಿಫಾರ್ಮು ಅದೆಲ್ಲ ತೊಗೊಂಡ್ವಿ. ಮತ್ತು ತನುಮನು ಹಸಿವು ಅಂತ ಅನ್ನಕ್ತಿದ್ರು. ಅಲ್ಲೆಲ್ಲರ ಹೋಟೆಲ್ಗೆ ಹೋಗೋಣ ಅಂದ್ರೆ ಬೇಡ ಅಂತಂದರು ಯಜಮಾನ್ರು. ಹಾಗೆ ಸೀದಾ ಮನೆಗೆ ಬಂದ್ವಿ. ರೈಸ್ ಕಟ್ಸಂದ್ರು, ಮನೇಲಿ ಎಗ್ ರೈಸ್ ಬೇಕು ಪಾಪ ಅಂತಂದ. ಹಾಗಾಗಿ ಎರಡು ಎಗ್ ರೈಸ್ ತೊಗೊಂಡು ಬಂದ್ವಿ ರೀ. ಆದ್ರೆ ಅವ್ರಿಗೆ ಹಸಿವಾಗೈತೆ, ಬೆಳಗ್ಗೆ ರವೆ ಪಡ್ಡು ತಿಂದಿದ್ರು. ಹೊರಗಡೆ ಹೋದ ಸರ್ತಿ ಏನಾದರೂ ಕೊಡ್ಸಿರ್ತೀವಿ ಅವರಿಗೆ, ಆದರೆ ಇವತ್ತು ಕೊಡಿಸ್ಲಿಲ್ಲ, ಹಾಗೆ ಬಂದ್ವಿ. ಹಾಗಾಗಿ ತೊಗೊಂಡು ಬಂದ್ವಿ. ಬರತ್ಲೆ ಹಸಿವು ಅಂದ್ರೆ ಹಾಕಿಕೊಟ್ಟೆ. ಇಬ್ಬರೂ ಎಗ್ ರೈಸ್ ತಿನ್ನಾಕತ್ತಾರೆ ತನು ಮನು. ಮತ್ತು ಏನಾಯಿತು ಜೀವನದಾಗ ಯಾವ್ದಾಯಿತು ಏನದು ಎಕ್ಸ್ಪೆಕ್ಟೇಷನ್ ಅಂತಾರಲ್ರಿ, ಅದನ್ನ ಇಟ್ಕೊಬಾರ್ದು. ಅದು ಎಲ್ಲಿ ಯಾರ ಮೇಲೆ ಯಾ ಎಲ್ಲಿ ಯಾವ ಸಂದರ್ಭದಾಗ ಯಾವ ಸಿಚುವೇಶನ್ನಾಗೆ ಮತ್ತು ಯಾರ ಮೇಲೆ ಅತಿಯಾಗಿ ಹೆಚ್ಚು ಇಟ್ಕೊಂಡಿರ್ತೀವಲ್ಲ, ಅದು ನಿರಾಸೆದಾಗ ಭಾಳ ಅಂದ್ರೆ ಭಾಳ ನೋವು ಕೊಡ್ತೈತಿ. ಏನೋ ಒಂಥರ ಗೊತ್ತಿಲ್ಲ, ಈ ವರ್ಷ ಬರ್ಡೇ ಭಾಳ ಬೇಜಾರನ್ನು ಆಯಿತು ನನಗೆ. ಅಷ್ಟು ಹಂಗೆ ಅಳುನ ಬಂದಿತ್ತು, ಆ ಥರ ಆಯಿತು. ಹಾಗಾಗಿ ಏನೂ ಸೆಲೆಬ್ರೇಟ್ ಏನೂ ಮಾಡಲಿಲ್ಲ. ಕೆಲವೊಂದು ವಿಷಯದಾಗ ಹಂಗೆ ಸುಮ್ಮನೆ ಏನಾದರೂ ಇರ್ತವೆ, ಹಾಗಾಗಿ ನಂಗೆ ಯಾಕೋ ಮನ್ಸಾಗಲಿಲ್ಲ. ನಾನು ಹಾಗಾಗಿ ಏನು ಸೆಲೆಬ್ರೇಷನ್ ಏನೂ ಮಾಡೋಕೆ ಹೋಗ್ಲಿಲ್ಲ ರೀ. ತನುಮನು ಅಂದರು ಮಾಡೋಣ, ಮನ್ವಿತಂತೂ ಭಾಳ ಯಾಕಂತ ತಿಳಿತೈತೆ ಅವ್ನ್ಗೆ, ಮಾಡೋಣ ಬರ್ಡೇ ಅಂತೇಳಿ. ಏನೋ ಒಂದು ನೆಪ ಹೇಳಿ ಇಲ್ಲಿ ಕಂದ ಬೇಡ ಹಂಗೆ ಹಿಂಗೆ ಅಂತ ಹೇಳಿದೆ. ಸುಮ್ಮನಾದ್ರೆ ಇಷ್ಟ ಆಯಿತು ಇವತ್ತು ಬರ್ಡೇ ದಿನದ ಲಾಗ್. ಏನು ಸೆಲೆಬ್ರೇಷನ್ ಅದು ಇದು ಅಂತ ಏನಿಲ್ಲ, ಒಟ್ಟಿನಲ್ಲಿ ಖುಷಿಗಿಂತ ಏನು ಹೇಳಬೇಕು, ಬೇಜಾರು ನೋವು ಹರ್ಟ್ ಅಂತಾರಲ್ಲ, ಅದೇ ಜಾಸ್ತಿ ಆಯಿತು. ಹಾಗಾಗಿ ನನಗೆ ಏನು ಮೂಡ್ ಬರಲಿಲ್ಲ ಹಂಗೆ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ. ಬೇಡ ಅಂತೇಳಿ ನಾನೇ ಕ್ಯಾನ್ಸಲ್ ಮಾಡಿಸ್ಬಿಟ್ಟೆ ಅಷ್ಟೆ. ಅದೇ ಜೀವನದಲ್ಲಿ ನಮ್ಮ ಓನಾಗಿ ನಾವೇನು ಸ್ವಂತ ನಿರ್ಧಾರ ತೊಗೊತೀವಲ್ಲ, ಅದ್ರ ತಕ್ಕಂಗೆ ಇರ್ಬೇಕಾಗತ್ತೆ. ಬೇರೆಯೊಬ್ರ ಮಾತು ಕೇಳಿಕೊಂಡು ಈ ಥರ ಎಲ್ಲ ಮಾಡಿದ್ರೆ ಅದು ಆಮೇಲೆ ಅತಿಯಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು, ಭರವಸೆ ಇಟ್ಕೊಳ್ಳೋದು, ಅದೆಲ್ಲ ಇಟ್ಕೊಳಕ್ಕೆ ಹೋಗ್ಬಾರ್ದು. ನೋವಾಗೋದು ಅಷ್ಟಿಷ್ಟು ನೋವಾಗಲ್ಲ, ಸಿಕ್ಕಾಪಟ್ಟೆ ನೋವಾಗುತ್ತೆ. ಹಾಗೆ ಇದೊಂದು ಡ್ರೆಸ್ ತೊಗೊಂಡೆ ನಾನು, ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಡ್ರೆಸ್ ಅಂದರೂ ಟಾಪ್ ಅದು ಚೆನ್ನಾಗೈತಿ, ಏನೋ ಒಂಥರ ಡಿಫ್ರೆಂಟ್ ಐತಿ, ಇರಲಿ ಅಂತೇಳಿ ತೊಗೊಂಡೆ. ಕಡಿಮೆ ರೇಟ್ ಒಳಗೆ ಸಿಕ್ತು ರೀ, ಕ್ವಾಲಿಟಿನೂ ಚಲೋ ಐತಿ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇದರೊಂದಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.